Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯ ಪರ್ಯಂತ ಮುಂದೆ ಗುರುಪರಂಪರಾ. ಯೋನಿತ್ಯಮಚ್ಯುತ ಪದಾಂಬುಜಯುಗ್ಮರುಕ್ಮಂ ವ್ಯಾಮೋ ಅಸ್ಥಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೌ ಚರಣೌ ಪ್ರಪದ್ಯೆ. ವೀಕ್ಷಕ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ತಮ್ಮೆಲ್ಲರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳನ್ನು ಸಹ ಸಲ್ಲಿಸುತ್ತಾ ವಿಶೇಷವಾದಂತಹ ಸಂಚಿಕೆ ನಮಗೆ ನಮ್ಮ ಹಿಂದೂ ಸನಾತನ ಧರ್ಮಗಳಲ್ಲಿ ಹಬ್ಬಗಳಿಗೆ ಅದರದೇ ಆದಂತಹ ಒಂದು ಪುರಾಣ, ಒಂದು ಇತಿಹಾಸ, ಇದೆಲ್ಲವನ್ನು ಸಹ ಒಳಗೊಂಡಿರುವಂತಹ ಒಂದು ನಮ್ಮ ಸನಾತನ ಧರ್ಮ, ನಮ್ಮದು ಹಿಂದೂ ಸಂಪ್ರದಾಯ. ಇದರಲ್ಲಿ ಕ್ರೈಸ್ತ ವರ್ಷ ಆರಂಭಗೊಂಡ ನಂತರದಲ್ಲಿ ಆರಂಭದಲ್ಲಿ ನಮಗೆ ಮಕರ ಸಂಕ್ರಾಂತಿಯ ಹಬ್ಬ ನಮಗೆ ಬರುತ್ತೆ. ಅದಾದ ನಂತರದಲ್ಲಿ ಸಂವತ್ಸರದ ಅಂತ್ಯದಲ್ಲಿ ನಮಗೆ ಸಿಗುವಂಥದ್ದು ಶಿವರಾತ್ರಿ. ಆರಂಭದಲ್ಲಿ ಕ್ರೈಸ್ತ ವರ್ಷದ ಆರಂಭದಲ್ಲಿ 2026ನೇ ಜನವರಿಯಂದು ವಿಶೇಷವಾಗಿ ಮಕರ ಸಂಕ್ರಾಂತಿಯ ಹಬ್ಬ ಆರಂಭವಾಗುತ್ತೆ. ಎಲ್ಲರಿಗೂ ಸಹ ಗೊಂದಲಗಳಿದೆ. ಹಬ್ಬ 14ನೇ ತಾರೀಕು ಮಾಡಬೇಕಾ, 15ನೇ ತಾರೀಕು ಮಾಡಬೇಕಾ ಅನ್ನುವಂಥ ಗೊಂದಲಗಳು ಬಂದಾಗ ಸಂಕ್ರಾಂತಿ ಬರುವಂಥದ್ದು 15ನೇ ತಾರೀಕಿಗೆ ಬರುತ್ತೆ. ಯಾಕೆಂದರೆ ಮಕರ ಸಂಕ್ರಾಂತಿ ಆರಂಭವಾಗುವಂಥದ್ದು 14ನೇ ತಾರೀಕಾದರೂ ಸಹ ಸೂರ್ಯೋದಯಕ್ಕೆ ಅದು ಸಿಗೋದಿಲ್ಲ. ಸೂರ್ಯೋದಯದಲ್ಲಿ ಕಾಣುವಂಥದ್ದು ಸಂಕ್ರಾಂತಿ 15ನೇ ತಾರೀಕಿಗೆ ಬರೋದ್ರಿಂದ ನಾವೆಲ್ಲರೂ ಸಹ ಸಂಕ್ರಾಂತಿ ಹಬ್ಬವನ್ನು 15ನೇ ತಾರೀಕು ನಾವೆಲ್ಲರೂ ಸಹ ಆಚರಣೆಗಳನ್ನು ಮಾಡಬೇಕು. ವಿಶೇಷವಾಗಿ ನಮ್ಮೆಲ್ಲರಿಗೂ ಸಹ ಗೊತ್ತಿರುವ ರೀತಿಯಲ್ಲಿ ನಮಗೆ ಸಂಕ್ರಾಂತಿ ಬಂತು ಅಂತ ಅಂದರೆ ಏನೋ ಒಂದು ಸಡಗರ, ಒಂದು ಸಂಭ್ರಮ, ಒಂದು ಉತ್ಸಾಹ, ಉಲ್ಲಾಸ ಮತ್ತು ಆಚರಣೆ, ವಿಚಾರಗಳು, ಭಕ್ತಿ ಭಾವ ಇವೆಲ್ಲವೂ ಸಹ ನಮ್ಮ ಮನೆ ಮಾಡುತ್ತೆ. ನಮ್ಮ ಮನೆಗಳೆಲ್ಲವೂ ಸಹ ಅದು ಸಮೃದ್ಧಿಯಾಗಿ ಅದೆಲ್ಲವೂ ಸಹ ನಮಗೆ ಕಾಣಿಸ್ತಾ ಇರುತ್ತೆ. ಯಾಕೆ ಅಂತ ಅಂದರೆ ಸಂಕ್ರಾಂತಿಯ ವಿಚಾರಗಳೇ ಹಾಗೆ.
ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ಮಕರ ಸಂಕ್ರಾಂತಿ ಅಂತ ನಾವು ಹೇಳ್ತೀವಿ. ಅದಕ್ಕೆ ಬರೀ ಸಂಕ್ರಾಂತಿ ಅಂತ ಹೇಳೋದಿಲ್ಲ, ಮಕರ ಸಂಕ್ರಾಂತಿ ಏನಕ್ಕಾಗಿ ಹೇಳ್ತೀವಿ ಅಂತಂದರೆ ನೋಡಿ, ಪ್ರತಿ ತಿಂಗಳೂ ಸಹ ಒಂದು ಸಂಕ್ರಾಂತಿಗಳಾಗ್ತಲೇ ಇರುತ್ತೆ. ಯಾವಾಗ ಒಂದು ರಾಶಿಗೆ ಸೂರ್ಯಗ್ರಹ ಪ್ರವೇಶವನ್ನು ಮಾಡ್ತಾನೋ ಅದಕ್ಕೆ ಸಂಕ್ರಾಂತಿ ಅಂತ ಹೇಳ್ತೀವಿ, ಸಂಕ್ರಮಣ ಕಾಲ ಅಂತ ಹೇಳ್ತೀವಿ. ಯಾವಾಗ ಸೂರ್ಯಗ್ರಹ ಒಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾನೋ ಅದಕ್ಕೆ ಸಂಕ್ರಮಣ ಕಾಲ. ಅದೇ ರೀತಿಯಾಗಿ ಸೂರ್ಯಗ್ರಹ ಒಂದೊಂದು ತಿಂಗಳು ಒಂದೊಂದು ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಅದು ಮೇಷರಾಶಿಗೆ ಬಂದಾಗ ಮೇಷ ಸಂಕ್ರಮಣ, ವೃಷಭ ರಾಶಿಗೆ ಬಂದಾಗ ವೃಷಭ ಸಂಕ್ರಮಣ. ಅದೇ ರೀತಿಯಾಗಿ ನಾವು ಸಂಕ್ರಮಣಗಳಲ್ಲಿ ಜಾಸ್ತಿ ಸಂಕ್ರಮಣಗಳು ಮಾಡುವಂಥದ್ದು 2-3 ಸಂಕ್ರಮಣವನ್ನು ಮಾಡ್ತೀವಿ ಅಷ್ಟೆ. ಒಂದು ತುಲಾ ಸಂಕ್ರಮಣ, ಒಂದು ಮಕರ ಸಂಕ್ರಮಣ, ಒಂದು ಉತ್ತರಾಯಣದ ಪುಣ್ಯಕಾಲ, ಒಂದು ದಕ್ಷಿಣಾಯದ ಪುಣ್ಯಕಾಲ. ಸಂಕ್ರಮಣ ಬಂತು ಅಂತ ಅಂದಾಗ ನಮಗೆ ದಕ್ಷಿಣಾಯನ ಅಂತ್ಯವಾಗಿ ಉತ್ತರಾಯಣ ಆರಂಭವಾಗುವಂಥ ಪವಿತ್ರವಾದಂತಹ ಮಾಸಗಳು ಇನ್ನು ಆರಂಭವಾಗುತ್ತೆ ಎನ್ನುವಂಥದ್ದು. ಜೊತೆಯಲ್ಲಿ ಈ ಮಕರ ರಾಶಿಗೆ ಸೂರ್ಯಗ್ರಹ ಪ್ರವೇಶವನ್ನು ಮಾಡೋದ್ರಿಂದ ಏನು ವಿಶೇಷ ಅಂತ ನಾವು ತಿಳ್ಕೊಳ್ಬೇಕು ಅಂತ ಅಂದರೆ ನೋಡಿ, ಸೂರ್ಯ ಮತ್ತು ಶನಿಗ್ರಹ ತಂದೆ ಮಕ್ಕಳಾಗಿರ್ತಾರೆ. ಸೂರ್ಯನ ಪುತ್ರ ಶನಿಗ್ರಹ. ಆದರೆ ಈ ಸೂರ್ಯನ ಅಭಿಪ್ರಾಯಗಳು ಶನಿಯ ಅಭಿಪ್ರಾಯಗಳು ಹೊಂದಾಣಿಕೆ ಆಗೋದಿಲ್ಲ. ಅವರ ವ್ಯಕ್ತಿತ್ವವೇ ಬೇರೆ, ಇವರ ವ್ಯಕ್ತಿತ್ವವೇ ಬೇರೆ. ಈ ಸೂರ್ಯನನ್ನು ಕಂಡಾಗ ಶನಿಗೆ ಅಷ್ಟು ದ್ವೇಷದಲ್ಲಿರ್ತಾರೆ, ಶನಿಯನ್ನು ಕಂಡಾಗ ಸೂರ್ಯನಿಗೂ ಅಷ್ಟು ದ್ವೇಷದಲ್ಲಿರ್ತಾರೆ. ಸೂರ್ಯ ಮತ್ತು ಶನಿಗ್ರಹ ತಂದೆ ಮಕ್ಕಳಾಗಿದ್ದರೂ ಸಹ ವಿರುದ್ಧವಾದಂತಹ ಗ್ರಹಗಳಾಗಿ, ದೋಷದ ಗ್ರಹಗಳಾಗಿ, ದೋಷಿತ ಗ್ರಹಗಳಾಗಿ, ಶತ್ರುಗ್ರಹಗಳಾಗಿರುವಂಥದ್ದು. ಆದರೆ ನೋಡಿ, ಸೂರ್ಯಗ್ರಹ ಮಕರ ರಾಶಿ ಅಧಿಪತಿಯಾದಂಥವನ ಶನಿಗ್ರಹ ಶನಿಯ ಮನೆಗೆ ಸೂರ್ಯನ ಪ್ರವೇಶವಾಗತ್ತೆ. ಯಾವಾಗ ಮಕರ ರಾಶಿಗೆ ಸೂರ್ಯನ ಪ್ರವೇಶವಾಗುತ್ತೋ ಅಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವನ್ನು ಮಾಡ್ತಾರೆ ಭಗವಂತನಾದಂತಹ ಶನಿ ಮಹಾತ್ಮ. ತನ್ನ ತಂದೆ ತನ್ನ ಮನೆಗೆ ಆಗಮಿಸ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣವೇ ಶನಿಯ ಗ್ರಹ ಬಹಳ ಸಂಭ್ರಮದಲ್ಲಿ, ಸಂತಸದಲ್ಲಿ, ನಾವು ಹೇಗೆ ಈಗ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಲ್ಲ ಆ ರೀತಿಯ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿದ ಶನಿ ಭಗವಂತ ಅನ್ನುವಂತಹ ಪುರಾಣಗಳು. ಅದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ನಾವು ಏನು ಅಲ್ಲಿ ಆ ದಿನ ಮಕರ ಸಂಕ್ರಾಂತಿ ಹಬ್ಬದ ದಿನ ನಾವು ಏನೇನು ವಿಶೇಷವನ್ನು ಮಾಡ್ತೀವಿ ಅಂತ ಅಂದರೆ, ನಾವು ಏನನ್ನು ಕೊಡಲಿಲ್ಲ ಅಂತಂದರೂ ಎಳ್ಳು ಬೆಲ್ಲವನ್ನು ಕೊಡ್ತೇವೆ.
ಎಳ್ಳು ಅನ್ನುವಂಥದ್ದು ಶನಿಯ ಧಾನ್ಯ, ಬೆಲ್ಲ ಸೂರ್ಯನ ಧಾನ್ಯವಾಗುತ್ತೆ. ಈ ಎರಡು ಮಿಶ್ರಣವನ್ನು ಮಾಡಿದಾಗ ಎಳ್ಳು ಬೆಲ್ಲವಾಗುತ್ತದು. ಆದ್ದರಿಂದ ನಾವು ಹೇಳ್ತೀವಿ ಎಳ್ಳು ಬೆಲ್ಲವನ್ನು ಕೊಟ್ಟು ಒಳ್ಳೊಳ್ಳೆಯ ಮಾತನ್ನಾಡಿ ಅಂತ ಹೇಳ್ತಿರ್ತೀವಿ. ಆ ದಿನ ಭಗವಂತನಾದಂತಹ ಶನಿಗ್ರಹ ಈ ಬೆಲ್ಲವನ್ನು, ತನ್ನ ತಂದೆಗೆ ಪ್ರಿಯವಾದಂತಹ ಬೆಲ್ಲವನ್ನು, ತನಗೆ ಪ್ರಿಯವಾದಂತಹ ಎಳ್ಳನ್ನೆರಡು ಸಹ ಮಿಶ್ರಣವನ್ನು ಮಾಡಿ ಇಡೀ ನಗರಕ್ಕೆ ಅವತ್ತು ಹಂಚಿದ ಭಗವಂತನಾದಂತಹ ಶನಿ ಮಹಾತ್ಮ. ತನ್ನ ತಂದೆ ಬರ್ತಾ ಇದ್ದಾರೆ ಅಂತ ಸಂಭ್ರಮದಲ್ಲಿ ಎಲ್ಲ ಕಡೆಯೂ ಸಹ ತಳಿರು ತೋರಣಗಳಿಂದ ಸಿಂಗರಿಸಿ ವಿಶೇಷವಾಗಿ ಆ ದಿನ ಸಿಂಹ ಸಾಂಕೇತಿಕವಾದಂತಹ ಕಬ್ಬನ್ನು ಎಲ್ಲ ಕಡೆ ನಾವಿಟ್ಟು ಆರಾಧನೆಗಳನ್ನು ಮಾಡ್ತೀವಿ. ಕಬ್ಬನ್ನು ಕೊಟ್ಟು ಮತ್ತು ಎಳ್ಳು ಬೆಲ್ಲವನ್ನು ಕೊಟ್ಟು ಸಂಬಂಧವನ್ನು ಬೆಸೀತಾ ಇರ್ತೀವಿ. ಅದೇ ರೀತಿಗೆ ಶನಿ ಭಗವಂತ ಹೇಳುವಂಥದ್ದು, ನಿಮಗೆ ಎಷ್ಟೇ ದ್ವೇಷವಾಗಿರಲಿ, ಎಷ್ಟೇ ನಿಮಗೆ ಆಗದಲೇ ಇರುವಂಥವರಾಗಿರಲಿ, ನಿಮಗೆ ಏನೇ ಅವರ ಮೇಲೆ ಕೆಟ್ಟ ಅಭಿಪ್ರಾಯಗಳಿರಲಿ, ಈ ದಿನ ಎಲ್ಲರನ್ನೂ ಸಹ ನೀವು ಸ್ವಾಗತಿಸಿ, ಎಲ್ಲರಿಗೂ ಸಹ ಎಳ್ಳು ಬೆಲ್ಲ ಕೊಬ್ಬರಿಗಳನ್ನು ಹಚ್ಚಿ, ಕಬ್ಬನ್ನು ಹಂಚಿ ನೀವು ಸಂಬಂಧವನ್ನು ಬೆಸೀರಿ ಅಂತ ಹೇಳುವಂತಹ ಸಾಂಕೇತಿಕವಾದಂತಹ ಹಬ್ಬವೇ ಮಕರ ಸಂಕ್ರಾಂತಿ ಹಬ್ಬ. ಮಕರ ಸಂಕ್ರಾಂತಿಯಲ್ಲಿ ನಾವು ನೋಡ್ಬೋದು, ಹಳ್ಳಿಯ ವಾತಾವರಣದಲ್ಲಿರುವಂತಹ ರೈತಾಪಿ ವರ್ಗದವರಿಗಂತೂ ಸಂಭ್ರಮದ ದಿನ. ತಾವು ತಮ್ಮ ಜಮೀನುಗಳಲ್ಲಿ ಬೆಳೆದಿರುವಂತಹ ಫಸಲುಗಳನ್ನೆಲ್ಲವೂ ಸಹ ಕಣ ಅಂತ ಮಾಡ್ತಿದ್ರು ಮೊದಲು. ಈಗ ಕಣಗಳನ್ನು ಮಾಡುವುದನ್ನು ಬಹಳ ಬಹಳ ಅಪರೂಪವನ್ನು ನಾವು ನೋಡಬೇಕೆಲ್ಲ ಮಿಷಿನ್ಗಳಲ್ಲೆಲ್ಲವೂ ಕಟಾವು ಮಾಡ್ತಿರ್ತಾರೆ. ಆ ಕಣಗಳಲ್ಲಿ ತಾವು ಬೆಳೆದಂತಹ ಫಸಲುಗಳನ್ನು ರಾಶಿಯ ರೀತಿಯಲ್ಲಿ ಗುಡ್ಡೆಯನ್ನು ಹಾಕಿ ಅದನ್ನೆಲ್ಲವೂ ಸಹ ಅದಕ್ಕೆ ವಿಶೇಷವಾಗಿ ಪೂಜಾದಿಗಳನ್ನು ಮಾಡಿ, ಅದಕ್ಕೆ ಸಂಭ್ರಮವನ್ನು ಆಚರಣೆಯನ್ನು ಮಾಡಿ, ಅದಕ್ಕೆ ಪೂಜಾ ಪುನಸ್ಕಾರಾದಿಗಳನ್ನು ಮಾಡಿ, ಅನಂತರದಲ್ಲಿ ಇಷ್ಟು ವರ್ಷ, ಒಂದು ವರ್ಷಗಳ ಕಾಲವೂ ಸಹ ಸತತವಾಗಿ ತಮ್ಮ ಜೊತೆಯಲ್ಲಿ ಸಹಕರಿಸಿದಂತಹ ರಾಸುಗಳಿಗೆ, ಎತ್ತು ಹಸುಗಳಿಗೆ, ತಾವು ಬೆಳೆದಿರುವಂತಹ ಫಸಲುಗಳಿಗೆ, ಜೊತೆಯಲ್ಲಿ ಅದಕ್ಕೆ ಉಪಯೋಗಿಸಿದಂತಹ ನೇಗಿಲು, ನೊಗ ಅಂತ ಎಲ್ಲವೂ ಸಹ ಹಳ್ಳಿ ಭಾಷೆಯಲ್ಲಿ ಹೇಳುವಂಥದ್ದು. ಆ ರೈತಾಪಿ ವರ್ಗದವರು ಉಪಯೋಗಿಸುವಂತಹ ಎಲ್ಲ ಇದಕ್ಕೆ ಏನಕ್ಕೆ ವಿಶೇಷವಾಗಿ ಆ ವಸ್ತುಗಳಿಗೆ, ಅಂದರೆ ನೇಗಿಲಿರ್ಬೋದು, ನೊಗ ಅಂತ ಹೇಳ್ತೀವಿ, ಕುಂಟೆ ಅಂತ ಹೇಳ್ತಿರ್ತೀವಿ, ಮತ್ತೊಂದು ಹೇಳ್ತಿರ್ತೀವಿ. ಅದಕ್ಕೆ ಏನು ಉಳುಮೆಗೆ ಉಪಯೋಗಿಸುವಂತಹ ಪ್ರತಿಯೊಂದು ಸಹ ಸಾಧನಗಳನ್ನೂ ಸಹ ಅಲ್ಲಿಟ್ಟು ಅದಕ್ಕೆ ವಿಶೇಷವಾಗಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ, ಇದುವರೆಗೂ ಸಹ ನಮ್ಮ ಜೊತೆಯಲ್ಲಿ ನಿಮ್ಮೆಲ್ಲ ಸಹಕಾರ ಇತ್ತು ಅಂತ ಆ ಬೆಳೆದಂತಹ ಬೆಳೆಗಳಿಗೆ ಜೊತೆಯಲ್ಲಿ ಉಪಯೋಗಿಸಿದಂತಹ ಸಾಧನಗಳಿಗೆ, ಜೊತೆಯಲ್ಲಿ ರಾಸುಗಳಿಗೆ ಎಲ್ಲದಕ್ಕೂ ಸಹ ವಿಶೇಷವಾಗಿ ಗೌರವವನ್ನು ಸಲ್ಲಿಸಿ ಮತ್ತು ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ ತಮ್ಮ ಧಾನ್ಯಗಳಿಗೆ ಪೂಜೆಯನ್ನು ಮಾಡಿ ಧಾನ್ಯಗಳನ್ನು ತಮ್ಮ ಮನೆಗೆ ತುಂಬಿಸ್ಕೊಳ್ತಾರೆ. ಸಾಯಂಕಾಲ ವಿಶೇಷವಾಗಿ ಹಸುಗಳಿಗೆ ಅಲಂಕಾರವನ್ನು ಮಾಡಿ ಕಿಚ್ಚಾರಿಸುವಂಥದ್ದು. ಕಿಚ್ಚಾರಿಸುವಂಥದ್ದು ಅಂತಾರೆ ಬೆಂಕಿಯನ್ನು ಮಾಡಿ ಆರಿಸುವಂಥ, ಅಂದರೆ ಎಂಥ ದೃಷ್ಟಿ ಇರಲಿ, ಯಾವುದೇ ಕೆಟ್ಟ ಕೆಟ್ಟ ಯಾವುದಾದ್ರು ದೃಷ್ಟಿಗಳಾಗಿದ್ದರೆ ಅದೆಲ್ಲವೂ ಸಹ ಈಗ ಅದು ನಶಿಸಿ ಹೋಗಲಿ, ನಮಗೆ ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿಗಳು ತಾಗದೇ ಇರಲಿ ಎನ್ನುವುದಕ್ಕೋಸ್ಕರವಾಗಿ ರಾಸುಗಳಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಆ ಕಿಚ್ಚನ್ನು ಹಾಯಿಸುವಂಥ ಸಂಪ್ರದಾಯಗಳನ್ನು ಸಹ ನಾವು ನಮ್ಮ ರೈತಾಪಿ ವರ್ಗದವ್ರನ್ನ ಇಟ್ಕೊಂಡಿದ್ದೇವೆ. ವಿಶೇಷವಾಗಿ ಈ ಮಕರ ಸಂಕ್ರಾಂತಿ ಅಂತ ಅಂದಾಗ ನನ್ನ ಸಿಟಿಯ ಒಂದು ನಗರದ ಗ್ರಾಮಗಳಿಗಿಂತಲೂ ಸಹ ಹಳ್ಳಿಯ ಗ್ರಾಮದಲ್ಲಿ ಮಾತ್ರ ದೊಡ್ಡ ಮಟ್ಟದ ಸಂಭ್ರಮವನ್ನು ನಾವು ಆಚರಣೆಯನ್ನು ಮಾಡ್ತಿರ್ತೀವಿ. ಎಲ್ಲರೂ ಸಹ ವಿಶೇಷವಾಗಿ ಈ ದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅಭ್ಯಂಜನ ಸ್ನಾನಗಳನ್ನು ಮಾಡಿ ಹೊಸ ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ವಿಶೇಷವಾಗಿ ಮನೆಗೆ ಮನೆದೇವರ ಉಪಾಸನೆಗಳನ್ನು ಮಾಡಿ ಎಳ್ಳು ಬೆಲ್ಲವನ್ನು ಹಚ್ಚಿ ಪೊಂಗಲ್ ಪ್ರಸಾದವನ್ನು ಮಾಡಿ ಕಬ್ಬುಗಳನ್ನು ಬೇರೆ ಬೇರೆ ಎಂಗಳೆಯರಿಗೆ ಮನೆ ಕುಟುಂಬದವರಿಗೆ ಹಂಚಿ ಆ ಸಂಬಂಧವನ್ನೇ ಬೆಸೆಯುತ್ತಾ, ಮತ್ತು ಇಲ್ಲಿ ವಿಶೇಷವಾಗಿ ನಾವು ನೋಡ್ಬೋದು ಈ ದಿನ ವಿಶೇಷವಾಗಿ ಇಂತಹ ಮಕರ ಸಂಕ್ರಾಂತಿ ದಿನದಂದು ವಿಶೇಷವಾಗಿ ನಾವು ಯಾವುದಾದ್ರೂ ದೇವಸ್ಥಾನಗಳೋಗಿ ಯಾರಾದರೂ ಪಂಚಾಂಗ ಶ್ರವಣ ಮಾಡುವವರು ಇದ್ದರೆ ಅಥವಾ ಯಾರಾದರೂ ಪೌರೋಹಿತರಿದ್ದರೆ, ಜ್ಯೋತಿಷಿಗಳಿದ್ದರೆ ಈ ಮಕರ ಸಂಕ್ರಾಂತಿ ಯಾವ ರೀತಿಯಲ್ಲಿ ಬಂದಿದೆ, ಮಕರ ಸಂಕ್ರಾಂತಿಯ ಫಲಗಳನ್ನು ಕೇಳುವಂಥದ್ದು ನಮ್ಮ ಸಂಪ್ರದಾಯಗಳಿದೆ. ಮಕರ ಸಂಕ್ರಾಂತಿಯ ಫಲಗಳನ್ನು ಅಂದರೆ ಈಗ ಸಂಕ್ರಾಂತಿ ಬಂದ ನೆಕ್ಸ್ಟ್ ಸಂಕ್ರಾಂತಿಯ ತನಗೂ ಸಹ ಯಾವ ರೀತಿಯಲ್ಲಿದೆ, ಯಾವ ರೀತಿಯಲ್ಲಿ ದೇಶ ಸುಭಿಕ್ಷವಾಗಿರುತ್ತೆ, ನಮ್ಮ ರಾಜ್ಯ ಹೆಂಗಿರುತ್ತೆ, ನಮ್ಮ ಆರೋಗ್ಯ ಹೆಂಗಿರುತ್ತೆ, ನಮ್ಮ ಜೀವನ ಶೈಲಿಗಳಾಗಿರುತ್ತೆ, ಇದೆಲ್ಲವನ್ನು ತಿಳಿಸುವಂಥದ್ದೇ ಮಕರ ಸಂಕ್ರಾಂತಿಯ ಫಲ ಅಂತ ಹೇಳುವಂಥದ್ದು. ನೋಡಿ, ಒಂದು ರಾಶಿಯ ಬದಲಾವಣೆಯಿಂದ ಮಕರ ರಾಶಿಗೆ ಬಂದಂತಹ ಸೂರ್ಯಗ್ರಹಣ ರಾಶಿಯ ಬದಲಾವಣೆಗಳಿಂದ ಎಷ್ಟೆಷ್ಟೋ ರಾಶಿಗಳಿಗೆ ಶುಭ ಫಲಗಳು, ಅಶುಭ ಫಲಗಳು ಇವೆಲ್ಲವೂ ಸಹ ಉಂಟಾಗ್ತಾ ಇರುತ್ತೆ. ಈ ಸಲ ನೋಡಿ, ಮಕರ ಸಂಕ್ರಾಂತಿ ಬಂದಿರುವಂಥದ್ದು ಏನೇನೇ ಫಲವನ್ನು ಸೂಚಿಸುತ್ತೆ ಈ ವರ್ಷ ಅನ್ನುವುದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಮಕರ ಸಂಕ್ರಾಂತಿಯ ಪುರುಷನ ಹೆಸರು ಮಂದಾಕಿನಿ ಅಂತ ಈ ವರ್ಷದ ಮಕರ ಸಂಕ್ರಾಂತಿಯ ಫಲದ ಆ ಸಂಕ್ರಾಂತಿ ಬಂದಿರುವಂತಹ ಹೆಸರೇನಂತ ಅಂತಂದರೆ ಆ ಮಕರ ಸಂಕ್ರಾಂತಿಯ ಪುರುಷನ ಹೆಸರು ಮಂದಾಕಿನಿ ಅಂತ ಹೇಳುವಂಥದ್ದು. ಮತ್ತೆ ಫಲ ಏನು ಕೊಡುತ್ತೆ ಅಂದರೆ ರಾಜರಿಗೆ ಪೀಡೆ.
ಏನು ನಮ್ಮ ರಾಜ್ಯವನ್ನು ಆಳ್ತಾ ಇರ್ತಾರಲ್ಲ ಅಂಥ ರಾಜರುಗಳಿಗೆ ಸಮಸ್ಯೆಗಳು, ರಾಜರಿಗೆ ಪೀಡೆ ಅಂತ ಹೇಳುವಂಥದ್ದು. ವಾರಫಲ ಏನಿದೆ ಅಂತ ಅಂದರೆ ಜಾಸ್ತಿ ತುಂಬ ಗಾಳಿ ಬಡಿತ ತುಂಬ ಹೆಚ್ಚಾಗುತ್ತೆ. ಧಾನ್ಯ, ಗೋಧಿ ಧಾನ್ಯ ಬಹಳ ಫಲಪ್ರದವಾಗಿರುತ್ತೆ, ಸುಭಿಕ್ಷವಾಗಿರುತ್ತೆ. ಮತ್ತು ವ್ಯಾಧಿ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಚೋರ ಭಯ, ಕಳ್ಳ ಕಾಕರ ಕಾಟ ಹೆಚ್ಚಾಗುತ್ತೆ. ಕ್ಷತ್ರಿಯ ಸೌಖ್ಯ, ಕ್ಷತ್ರಿಯರಿಗೆ ಬಹಳ ಸೌಖ್ಯವಾಗಿರ್ತಾರೆ. ಲಗ್ನ ಫಲ ದಕ್ಷಿಣಕ್ಕೆ ಬಹಳ ಅನುಕೂಲವಾಗುವಂಥದ್ದು. ಆಗ್ನೇಯ ದಿಕ್ಕಿನಲ್ಲಿರುವಂಥವರಿಗೆ ಉತ್ತಮವಾದಂಥ ಫಲಗಳು ಸಿಕ್ಕುವಂಥದ್ದು. ಮತ್ತು ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಈ ವರ್ಷದಲ್ಲಿ ಬೆಲೆಗಳು ಹೇಗಿರುತ್ತೆ, ಏನೇನು ವಾತಾವರಣಗಳು ಸೃಷ್ಟಿಯಾಗುತ್ತೆ, ಇವೆಲ್ಲವೂ ಸಹ ನೋಡಬೇಕು ಅಂತ ಅಂದರೆ, ಮತ್ತು ಈ ಮಂಡಲ ಫಲ ಅಂತ ಬರ್ತಿರುತ್ತದೆ. ಮಂಡಲ ಫಲ ಅಂತ ಬಂದಾಗ ಕ್ಷೇಮ, ಸುಭಿಕ್ಷ, ಯೋಗ ಫಲ, ದುರ್ಭಿಕ್ಷ, ವ್ಯಾಧಿ ಪೀಡೆ ಇವೆಲ್ಲವೂ ಸಹ ಮಂಡಲ ಫಲದಲ್ಲಿ ಬರುತ್ತೆ. ಕ್ಷೇಮನೂ ಇದೆ, ಸುಭಿಕ್ಷವೂ ಇದೆ, ಯೋಗ ಫಲವೂ ಇದೆ. ನಂತರದಲ್ಲಿ ದುರ್ಭಿಕ್ಷ, ವ್ಯಾಧಿ ಪೀಡೆ ಇವೆಲ್ಲವೂ ಸಹ ಕಾರಣಕ್ಕೂ ಆಗುತ್ತೆ. ಅಂದರೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು ಮತ್ತು ಭಯದ ವಾತಾವರಣಗಳಿಂದ ಕೂಡಿರುವಂಥದ್ದು ಇವೆಲ್ಲವೂ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಈ ವರ್ಷದಲ್ಲಿ ಚಿನ್ನ ಆಭರಣಗಳು ಬಹಳ ಬೆಲೆಗಳನ್ನು ಕಾಣುವಂತಹ ವಾತಾವರಣಗಳನ್ನು ಇಟ್ಕೊಂಡಿರುತ್ತೆ. ಮತ್ತು ಈ ವರ್ಷದಲ್ಲಿ ಗಾಳಿ ಬಡಿತ ಹೆಚ್ಚಾಗಿರುತ್ತೆ. ಸ್ವಲ್ಪ ಫಲಗಳು ಸಾಧಾರಣವಾದಂಥ ಫಲಗಳನ್ನು ಕೊಡುವಂತಹ ವಾತಾವರಣಗಳು. ಪೈರುಗಳು ಚೆನ್ನಾಗಿ ಬೆಳೆದರೂ ಸಹ ಖುಷ್ಕ ಧಾನ್ಯಗಳು ಅಂತ ಅಂದರೆ ಕೆಂಪು ಭೂಮಿಯಲ್ಲಿ ಬೆಳೆಯುವಂತಹ ಧಾನ್ಯಗಳು, ಪದಾರ್ಥಗಳು ಹೆಚ್ಚಾಗಿ ಬೆಳೆಯುತ್ತೆ. ಚಿನ್ನ, ಮುತ್ತು, ಗಂಧ, ಕರ್ಪೂರ, ಬೆಳ್ಳಿ ಇವುಗಳು ವಿಶೇಷವಾಗಿ ಈ ವರ್ಷದಲ್ಲಿ ಚಿನ್ನ, ಬೆಳ್ಳಿ ಮತ್ತು ಶ್ರೀಗಂಧ, ಕರ್ಪೂರ ಇವೆಲ್ಲವೂ ದುರ್ಬಲವಾಗುವಂಥ ಸಾಧ್ಯತೆಗಳು. ಅಂದರೆ ಬೆಲೆಗಳು ಆದಷ್ಟು ಸಹ ಈಗಿರುವುದಕ್ಕಿಂತಲೂ ಸಹ ಕಡಿಮೆಯಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ದುರ್ಬಲವಾಗುತ್ತೆ ಅಂತ ಹೇಳುತ್ತೆ. ಸೀಸ, ಕಬ್ಬಿಣ, ತಾಮ್ರ ಇವುಗಳು ಸಮೃದ್ಧವಾಗಿ ನಮಗೆಲ್ಲರಿಗೂ ಸಹ ದೊರೆಯುತ್ತೆ. ಪಶು ಆರೋಗ್ಯವಾಗಿರುತ್ತೆ. ಮೇವುಗಳಿಂದ ಅನುಕೂಲವಾಗಿ ಹಾಲನ್ನು ಸುಭಿಕ್ಷವಾಗಿ ಕೊಡುತ್ತೆ ಗೋವುಗಳೆಲ್ಲವೂ ಸಹ ಅಂತ ಹೇಳುವಂಥದ್ದು. ಈ ವರ್ಷದಲ್ಲಿ ಆದಷ್ಟು ಸಹ ಬೆಲೆಗಳ ವ್ಯತ್ಯಾಸಗಳು ನಮಗೆಲ್ಲವೂ ಸಹ ಚಿನ್ನದ ಬೆಲೆ ಹೆಚ್ಚಾಗಿದೆ, ಅದನ್ನು ನೋಡುವಂಥದ್ದು. ಬೆಲೆ ಈ ವರ್ಷ ಸ್ವಲ್ಪ ಚಿನ್ನದ ಬೆಲೆ ಕಡಿಮೆ ಆಗತ್ತೆ.
ಬೆಳ್ಳಿಯ ಬೆಲೆ ಕಡಿಮೆ ಆಗುತ್ತೆ. ಜೊತೆಯಲ್ಲಿ ಮುತ್ತು, ಶ್ರೀಗಂಧ, ಕರ್ಪೂರ ಇಂಥ ಬೆಲೆಗಳೆಲ್ಲವೂ ಸಹ ಕಡಿಮೆ ಆಗುತ್ತೆ ಎನ್ನುವಂತಹ ಸೂಚನೆಯನ್ನು ಸಹ ಈ ಮಕರ ಸಂಕ್ರಾಂತಿಯ ಮಂದಾಕಿನಿ ಎಂಬ ಮಕರ ಸಂಕ್ರಾಂತಿಯ ಹೆಸರು ಅವಳದು, ಆ ಪುರುಷನ ಹೆಸರು ಅಂದರೆ ಮಕರ ಸಂಕ್ರಮಣ ಹೆಂಗೆ ಬಂದಿದೆ ಎನ್ನುವಂಥದಕ್ಕೆ ಆ ಮಂದಾಕಿನಿ ವರ್ಷದಲ್ಲಿ ಆದಷ್ಟೂ ಸಹ ಸ್ವಲ್ಪ ಬೆಲೆಗಳನ್ನು ಕಡಿಮೆ ಮಾಡುವಂಥ ಸಾಧ್ಯತೆಗಳು ಇರುತ್ತೆ. ರಾಜರುಗಳಿಗೆ ಪೀಡೆ ಇರುತ್ತೆ. ರಾಜರುಗಳಿಗೆ ಅಂದರೆ ರಾಜ್ಯವನ್ನಾಳುವಂಥವರಿಗೆ ಒಂದು ದುರ್ಭಿಕ್ಷವಾದಂತಹ ಕಾಲಗಳು ಸೃಷ್ಟಿಯಾಗಿರುತ್ತೆ. ತುಂಬ ತುಂಬ ಸಮಸ್ಯೆಗಳು, ಗೊಂದಲಗಳು, ಆರೋಗ್ಯ ವ್ಯತ್ಯಾಸಗಳು, ಇನ್ನೊಬ್ಬರ ಮೇಲೆ ಇನ್ನೊಬ್ಬರು ಎತ್ತಾಕುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸ್ಕೋಬೇಕಾಗತ್ತೆ. ಪೈರುಗಳು ಚೆನ್ನಾಗಿ ಬೆಳೆಯುತ್ತೆ, ಬೆಳೆ ಸಾಧಾರಣವಾಗುತ್ತೆ, ಮತ್ತು ಗಾಳಿ ಬಡಿತವೂ ಹೆಚ್ಚಾಗಿರುತ್ತೆ. ಜೊತೆಯಲ್ಲಿ ಕೆಂಪು ಭೂಮಿಯಲ್ಲಿ ಬೆಳೆಯುವಂಥ ಪದಾರ್ಥಗಳು ಏನೇ ಇದ್ದರೂ ಎಲ್ಲವೂ ತುಂಬ ಚೆನ್ನಾಗಿ ಬೆಳೆಯನ್ನು ಕೊಡುತ್ತೆ ಎನ್ನುವಂತಹ ಮಕರ ಸಂಕ್ರಾಂತಿಯ ಫಲ ನಮಗೆ ತಿಳಿಸುತ್ತೆ. ಹಾಗಾದರೆ ಗುರುಗಳೇ, ಇಷ್ಟೆಲ್ಲವೂ ಆದಾಗ ಗ್ರಹಗತಿಗಳ ವ್ಯತ್ಯಾಸಗಳೇನಾದರೂ ಇದೆಯಾ ಅಂತ ಅಂದರೆ ಖಂಡಿತವಾಗಿ ಒಂದು ರಾಶಿಯ ಪ್ರವೇಶದಿಂದ ಎಲ್ಲ ಗ್ರಹಗಳ ಬದಲಾವಣೆಗಳಾಗುವಂಥ ಸಾಧ್ಯತೆಗಳು ಖಂಡಿತವಾಗಿ ಇರುತ್ತೆ. ಇದೇ ರೀತಿಯಲ್ಲಿ ನಾವು ವಾಹಿನಿಯಲ್ಲಿ ಪ್ರತಿ ಮಾಸ ಭವಿಷ್ಯ, ವರ್ಷ ಭವಿಷ್ಯ ಇದೆಲ್ಲವನ್ನೂ ಸಹ ಹೇಳ್ತಾ ಇರ್ತೀವಿ. ಇದೇ ವಾಹಿನಿಯಲ್ಲಿ ನೀವು ಅದನ್ನು ನೋಡಿದಾಗ ಖಂಡಿತವಾಗಿ ನಿಮಗೆ ಮಾಸ ಭವಿಷ್ಯವೂ ಸಿಗುತ್ತೆ, ವರ್ಷ ಭವಿಷ್ಯವೂ ಸಿಗುತ್ತೆ. ಈ ವರ್ಷದಲ್ಲಿ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಅನ್ನುವಂತಹದನ್ನು ವರ್ಷ ಭವಿಷ್ಯದಲ್ಲಿ ಹೇಳಿದ್ದೇವೆ. ತಾವೆಲ್ಲರೂ ಸಹ ಅದನ್ನು ಗಮನಿಸಿ ಅಂತ ಕೇಳ್ಕೊಳ್ತಾ ವಿಶೇಷವಾದಂತಹ ಸಂಚಿಕೆ ಮಕರ ಸಂಕ್ರಾಂತಿಯ ವರ್ಷದ ಫಲಕ್ಕೆ ಮತ್ತು ಮತ್ತೆಲ್ಲರಿಗೂ ಸಹ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಸಹ ಮಕರ ಸಂಕ್ರಾಂತಿ ಅನುಕೂಲವನ್ನು, ಆರೋಗ್ಯವನ್ನು, ಸರ್ವ ಅಭಿಷ್ಟಗಳನ್ನು ಉಂಟು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.